ಇದು Shiva vani, ಎಲ್ಲ ದೈವಬಲ.
ಬೆಳಗಾವಿ ಜಿಲ್ಲೆಯ ಪುಣ್ಯಕ್ಷೇತ್ರವಾಗಿರುವ ಜಾಲಿಕಟ್ಟಿ ಗ್ರಾಮದಲ್ಲಿ ಹಿಂದಿನ ಇತಿಹಾಸವನ್ನು ಅವಲೋಕನ ಮಾಡಿದಾಗ ಇಲ್ಲಿ ಜಾಗೃತವಾಗಿರ್ತಕ್ಕಂಥ ಬಸವಣ್ಣ ದೇವರ ದೇವಸ್ಥಾನ ಕಂಗೊಳಿಸುತ್ತಿದೆ. ಇದಕ್ಕೆ ಬಸವಣ್ಣನ ಮಂದಿರವನ್ನ ಈ ಗ್ರಾಮದ, ಅದು ಅಲ್ಲದೆ ಜೀವಾಪುರ ಗ್ರಾಮದ ಸುತ್ತಮುತ್ತಲು ಅನೇಕ ಗ್ರಾಮಗಳ ಬಸವಣ್ಣನ ಸದ್ಭಕ್ತರು ಎಲ್ಲರೂ ಕೂಡಿಕೊಂಡು ಈ ಪವಿತ್ರವಾಗಿರುವ ಮಂದಿರವನ್ನ ನಿರ್ಮಾಣ ಮಾಡಿ ಇಲ್ಲಿ ಅನೇಕ ಪೂಜಾ ಕೈಂಕರ್ಯಗಳು, ಶ್ರಾವಣ ಮಾಸದ ವಿಶೇಷ ಪೂಜೆ, ಪ್ರತಿನಿತ್ಯ ರುದ್ರಾಭಿಷೇಕ, ಶ್ರಾವಣ ಮಾಸದ ಕಡೆಯ ಸೋಮವಾರ ಮಹಾರಥೋತ್ಸವ ಮತ್ತು ಶಿವರಾತ್ರಿ ಸಪ್ತಾಹ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುವಂತರಾಗಿದ್ದಾರೆ. ಅದರಲ್ಲಿ ಜಾಲಿಕಟ್ಟಿ ಗ್ರಾಮದಲ್ಲಿ ಕಾಳಿಕಾ ದೇವಿ ಮಂದಿರವೂ ಕೂಡ ಪ್ರಸಿದ್ಧಿ ಹೊಂದಿರತಕ್ಕಂಥ ಸ್ಥಳ. ಗ್ರಾಮದ ಆರಾಧ್ಯ ದೇವಿ, ಆ ದೇವಿಯ ಎಷ್ಟೋ ವರ್ಷದಿಂದ ಎಲ್ಲರೂ ಕೂಡ ಆರಾಧಿಸುತ್ತಾ ಬಂದಿದ್ದಾರೆ. ಗ್ರಾಮ ದೇವಿ ಪ್ರತಿ ವರ್ಷನೂ ಕೂಡ ಜಾತ್ರಾ ಮಹೋತ್ಸವನೂ ಕೂಡ ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ಜೀರ್ಣವಾಗಿರ್ತಕ್ಕಂಥ ದೇವಸ್ಥಾನವನ್ನ ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ಭಕ್ತರು ಕೂಡಿಕೊಂಡು ಅದು ನೂತನವಾಗಿ ಮಂದಿರವನ್ನ ನಿರ್ಮಾಣ ಮಾಡೋಣ ಅಂತ ತಿಳ್ಕೊಂಡ ಇವಾಗ ಮಂದಿರವು ನಿರ್ಮಾಣವಾಗಿದೆ. ಅದರ ಜೊತೆಗೆ ಗೋಪುರವೂ ನಿರ್ಮಾಣವಾಗಿದೆ. ನೂತನವಾಗಿ ದೇವಿ ಶಿಲಾಮಂದಿರವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕಂತ ತಿಳ್ಕೊಂಡು ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಿಂದ, ಸಡಗರದಿಂದ, ಸಂಭ್ರಮದಿಂದ ಇವತ್ತಿನ ದಿವಸ ಅಂದರೆ ನಾಲ್ಕನೇ ತಾರೀಕು ಆಗಸ್ಟ್ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಂಟನೇ ತಾರೀಕು ಶುಕ್ರವಾರದವರೆಗೂ ಕೂಡ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗುತ್ತದೆ. ಇವತ್ತು ಮೊದಲನೇ ದಿವಸ ಇವಾಗ ದೇವಿಯನ್ನ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಶಿಲಾದೇವಿಯನ್ನ ಇವತ್ತು ಬರಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮ. ಇಂಥ ಒಂದು ಪವಿತ್ರ ಕಾರ್ಯಕ್ರಮದ ಜೊತೆಗೆ ಐದು ದಿನ ಪರ್ಯಂತರವಾಗಿ ಆಧ್ಯಾತ್ಮಿಕ ಪ್ರವಚನವನ್ನ ನಡೆಸಬೇಕು ಎಂಬತಕ್ಕಂಥ ಒಳ್ಳೆ ಉದ್ದೇಶದಿಂದ ಗ್ರಾಮದ ಗುರಿಹಿರಿಯರು, ನಮಗೆ ಒಳ್ಳೆಯ ಆತ್ಮೀಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರು, ಪರಮ ಪೂಜ್ಯರು ಕಪರಟಿಯ ಬಸವಾನಂದ ಸ್ವಾಮೀಜಿಯವರಿಗೆ ಆಮಂತ್ರಣ ನೀಡಿದ್ದು, ಪೂಜ್ಯರು ಕೂಡ ಉಪಸ್ಥಿತರಿದ್ದಾರೆ. ಅವರು ಕೂಡ ಶರಣಾರ್ಥಿಯನ್ನು ಅಭಿವಂದಿಸಿ, ಯಾವತ್ತೂ ನಮ್ಮ ಜಾಲಿಕಟ್ಟಿ ಗ್ರಾಮದ ಗುರಿ ಹಿರಿಯರು ಕೂಡ ವಂದಿಸಿ ಇವತ್ತ ದೇವಿಯನ್ನ ಬರಮಾಡಿಕೊಂಡು ಸಾಯಂಕಾಲ ಈ ವೇದಾಂತ ಪರಿಷತ್ತು ಅಥವಾ ಸತ್ಸಂಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ನಾಳೆ ಬೆಳಿಗ್ಗೆ ಯಥಾವತ್ತಾಗಿ ಆ ಹೊಸದಾಗಿ ತಂದಿರತಕ್ಕಂಥ ಶಿಲಾಮೂರ್ತಿಯ ದೇವಿಯನ್ನ ಅನೇಕ ವಾಸನಗಳು ಬರ್ತಾ ಇದ್ದಾವೆ. ಆ ವಾಸಗಳಲ್ಲಿ ಇವತ್ತು ಮೊದಲಿಗೆ ಜಲವಾಸ, ಪುಷ್ಪವಾಸ, ಧಾನ್ಯವಾಸ, ಕೊನೆಗೆ ಶಯನವಾಸ. ಈ ಪ್ರಕಾರವಾಗಿ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಮ ಹವನಾದಿಗಳನ್ನು ಮಾಡಿ ಮತ್ತು ದೇವಿಯ ಸಾಮೂಹಿಕ ಪಾರಾಯಣವನ್ನು ನೆರವೇರಿಸಿ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಮ್ಮ ಗುರುಗಳಾಗಿರ್ತಕ್ಕಂಥ ಇಂಚಲದ ಜಗದ್ಗುರು ಶಿವಾನಂದ ಭಾರತಿ ಅಪ್ಪನವರ ಸಾನ್ನಿಧ್ಯದಲ್ಲಿಯೂ, ಹಾಗೆ ಸಟಸ್ಥಲ ಬ್ರಹ್ಮಿ ಕಡಕೊಳದ ಪಟ್ಟದೇವರ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ, ಹಾಗೆ ತೊರಗಲಿನ ಗಚ್ಚಿನ ಹಿರೇಮಠದ ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ, ಹಾಗೂ ಸೊಗಲದ ಅಜ್ಜ ಮಹಾರಾಜರ ಆಶ್ರಮದ ಪರಮ ಪೂಜ್ಯ ಚಿದಾನಂದ ಸ್ವಾಮಿಗಳು, ರೇವಣ ಸಿದ್ದೇಶ್ವರ ಸ್ವಾಮಿಗಳ ಮಠದ ಪೂಜ್ಯ ರೇವಯ್ಯ ಸ್ವಾಮಿಗಳು, ಹಾಗೂ ನಮ್ಮ ಕಪರಟಿಯ ಪರಮ ಪೂಜ್ಯ ಬಸವಾನಂದ ಸ್ವಾಮಿಗಳು, ಇನ್ನೂ ಅನೇಕ ಮಹಾತ್ಮರು, ಹರಗರು ಚರಮೂರ್ತಿಗಳು ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಅದರ ಜೊತೆಗೆ ಊರಿನ ಎಲ್ಲ ಸದ್ಭಕ್ತರು, ಇಲ್ಲಿ ಯಾವುದೇ ಜಾತಿ ಮತ ಪಂಥ ಭೇದವನ್ನದೇ ಎಲ್ಲರೂ ಒಗ್ಗಟ್ಟಾಗಿ ಭಕ್ತಿಯಿಂದ ಮಾಡತಕ್ಕಂತ ಪವಿತ್ರವಾದ ಈ ಕಾರ್ಯಕ್ರಮ. ಆ ದೇವಿಯ ಆಶೀರ್ವಾದ ಸರ್ವರಿಗೂ ಆಗಲಿ, ಸನ್ಮಂಗಲ ಉಂಟಾಗಲಿ. ಆ ದೇವಿ ಕೃಪೆಯಿಂದ ಸಕಾಲಕ್ಕೆ ಮಳೆ ಬೆಳೆ ಚೆನ್ನಾಗಿ ಬಂದು ಈ ನಮ್ಮ ಭಾಗವು ನಾಡು ಸಮೃದ್ಧಿಯಾಗಲೆಂದು ಆ ತಾಯಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ ಒಳಗಡೆ ನೋಡೋಣ. ವೆರೈಟೀಸ್ ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. Fourth night. ಇದು ನೋಡಿ, ನೈನ್ ನೈನ್ಟಿ ನೈನ್ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, ಟ್ವೆಲ್ ನೈನ್ಟಿ ನೈನ್ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, nine ninety nine casual wear, formal wear, full shirt nine ninety nine, only nine ninety. ಇದು ನೋಡಿ, ಐನೂರ ತೊಂಬತ್ತೊಂಬತ್ತಕ್ಕೆ ಮೂರು ಪೀಸ್, ನೈನ್ ನೈನ್ಟಿ ನೈನ್ಗೆ ಎರಡು ಪೀಸ್. ಇದು ನೋಡಿ bed sheet only two ninety ನೈನ್ಗೆ ಮೂರು piece, pure cotton, Jaipur cotton.